ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಅಡಿಕೆ ತೋಟದಲ್ಲಿದ್ದೇವೆ. ಈ ಅಡಿಕೆ ತೋಟ 1.5 ಎಕರೆದಲ್ಲಿದೆ. ಈ 5 ತಿಂಗಳ ಮುಂಚೆ ನಾವು ಇದಕ್ಕೆ ಗೊಬ್ಬರವನ್ನು ಶಿಫಾರಸು ಮಾಡಿದ್ರಿ. ನಾವು ಯಾವ ರೀತಿ ಗೊಬ್ಬರ ಶಿಫಾರಸು ಮಾಡಿದಾದ್ಮೇಲೆ ಹಿಂಗಾರು ಯಾವ ರೀತಿ ಹೊಡೆದಿದೆ ಅಂತ ಕೇಸ ನೀವು ಇಲ್ಲಿ ನೋಡ್ಬೋದು. ನಾವು ಈ ಅಡಿಕೆ ತೋಟದ ರೈತರ ಹತ್ರನೂ ಮಾತಾಡಿದ್ವಿ. ಈ ಅಡಿಕೆ ತೋಟ ಸುಮಾರು ಒಂದು 6 ವರ್ಷದ್ದು ಅಡಿಕೆ ತೋಟ. ಇವರು ಸುಮಾರು 5 ವರ್ಷದಿಂದ ಯಾವುದೇ ರೀತಿಯ ಗೊಬ್ಬರನ ಹಾಕಿದ್ದಿಲ್ಲ. ಈ ವರ್ಷ ಅವ್ರು ಬಂದು ನಮಗೆ ಮಾಹಿತಿ ಕೇಳಿದಾಗ ಈ ರೀತಿ ನಾವು ಸಮಗ್ರವಾದ ಒಂದು ಪೋಷಕಾಂಶಗಳ ನಿರ್ವಹಣೆ ಅಡಿಯಲ್ಲಿ ನಾವು ಎಲ್ಲ ರೀತಿಯ ಗೊಬ್ಬರಗಳನ್ನು ನಾವು ಕೊಟ್ಟಿದ್ವಿ. ಇವಾಗ ಹಿಂಗಾರು ಅವರು ಮಾಹಿತಿ ಕೊಟ್ಟ ಪ್ರಕಾರ ಹಿಂಗಾರು ಚೆನ್ನಾಗಿ ಹೊಡೆದಿದೆ, ನಾವು ಈ ವರ್ಷ ನಾವು ಚೆನ್ನಾಗಿ ಇಳುವರಿನ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳಿ ಅವರು ನಮ್ಗೆ ಮಾಹಿತಿ ನೀಡಿದ್ವಿ. ಸರ್ವೇ ಸಾಮಾನ್ಯವಾಗಿ ಅಡಿಕೆ ಬೆಳೆಗಾರರಿಗೆ ಕಾಡೋ ಪ್ರಶ್ನೆ ಏನಪ್ಪ ಅಂತಂದರೆ ಅಂಡೊಡ್ಕದಂಥ ಸಮಸ್ಯೆ ಮತ್ತು ಅಡಿಕೆ ಇಳುವರಿಯನ್ನು ನಾವು ಯಾವ ರೀತಿ ಪಡಿಬೋದು ಅಂತ ಕೇಸ ಸರ್ವೇ ಸಾಮಾನ್ಯವಾಗಿ ಅಡಿಕೆ ರೈತರ ತಲೆಯಲ್ಲಿ ಇದ್ದೇ ಇರುತ್ತೆ. ಮೊದಲನೇದಾಗಿ ರೈತರು NPK ಮೇಲೆ ಅಷ್ಟೇ ಡಿಪೆಂಡ್ ಆಗಿರುತ್ತವೆ. 10 26 26 ಅಥವಾ ಇದು 20 20 0 13 ಅಥವಾ 19 19 19 ಈ ರೀತಿಯ ಗೊಬ್ಬರಗಳನ್ನು ಅಡಿಕೆ ತೋಟಕ್ಕೆ ಹಾಕಿ ನಮಗೆ ಇಳುವರಿ ಬರುತ್ತಿಲ್ಲ ಅಂತ ಕೇಸ ಸರ್ವೇ ಸಾಮಾನ್ಯವಾಗಿ ರೈತರು ಮಾತಾಡ್ತಾ ಇರ್ತಾರೆ. ನಾವು ಯಾವಾಗ NPK ಜೊತೆ ಜೊತೆಗೆ ಲಘು ಪೋಷಕಾಂಶಗಳನ್ನು ಮತ್ತು ಸಾವಯವ ಗೊಬ್ಬರವನ್ನು ಮತ್ತು ಸಾವಯವ ಪ್ರಚೋದಕಗಳನ್ನು ನಾವು ಮಿಕ್ಸ್ ಮಾಡಿ ಹಾಕಿದ್ದೇ ಆದಲ್ಲಿ ನಾವು ಇಳುವರಿಯನ್ನು ಪಡೆಯಬೋದು. ಇನ್ನೊಂದು, ಅಡಿಕೆ ತೋಟದಲ್ಲಿ ಅರಳುದುರೋದು. ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಎಷ್ಟು ಮುಖ್ಯವೋ ಹಂಗೆ ನೀರಿನ ಮೇಂಟೈನ್ ಮಾಡೋದು ಅಷ್ಟೇ ಮುಖ್ಯ. ಮತ್ತು ವಾತಾವರಣದಲ್ಲಿನ ಉಷ್ಣಾಂಶ ಏರುಪೇರಾದಾಗೂ ನಾವು ಅಡಿಕೆ ಉದುರೋದು ಸರ್ವೇ ಸಾಮಾನ್ಯ. ಅಡಿಕೆ ಉದುರೋದನ್ನು ನಾವು ತಡೆಗಟ್ಟಬೇಕಾದ್ರೆ ಒಂದು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮತ್ತು ನೀರಿನ ನಿರ್ವಹಣೆ ನಾವು ಮಾಡಿದ್ದೇ ಆದಲ್ಲಿ ನಾವು ಅರಳುದುರುವುದನ್ನು ನಾವು ತಡೆಗಟ್ಟಬಹುದು. ಅರಳುದುರಕ್ಕೆ ಮತ್ತೆ ಪ್ರಮುಖವಾಗಿ ನಾವು ಪೊಟ್ಯಾಶ್ ಮತ್ತು ಬೋರಾನನ್ನು ನಾವು ಸರಿಯಾದ ರೀತಿಯಲ್ಲಿ ಗೊಬ್ಬರ ನಾವು ಕೊಡುವಾಗ ಹಾಕಬೇಕಾಗತ್ತೆ. ಇದೇ ರೀತಿ ಅಡಿಕೆ ತೋಟದ ಮಾಹಿತಿಗಾಗಿ ನೀವು pragyankrishi ಮತ್ತು ಅಕ್ಷಯ ಕೃಷಿಯನ್ನು ನೀವು ಫಾಲೋ ಮಾಡಬಹುದು. ಇದೇ ರೀತಿಯ ಮಾಹಿತಿಗಾಗಿ ಈ ಕೆಳಕಂಡ ನಂಬರ್ಗೆ ನೀವು ಕರೆ ಮಾಡಬಹುದು. ಧನ್ಯವಾದಗಳು.